ನಾನು ದರ್ಶನ್ ಕಿತ್ತಾಡಿದೀವ? ಮೈಕ್ ಮೈಕ್ ಇಟ್ಕೊಂಡು ಬೈಕೊಂಡಿದೀವ? ಇಲ್ಲ ತಾನೆ. ಸೊ ಮಾಡ್ತಾ ಇರೋದು ಯಾರು? ಸೊ ನಿಮ್ ನಿಮಗೆ ಹಂಗೆ ಅನಿಸ್ತಾ ಇದೆ ಅಂದ್ರೆ, ನಾವು ಹೇಳ್ದಿರೋ ಮಾತು ನಿಮಗೆ ಕೇಳಿಸ್ತಾ ಇದೆ ಅಂದ್ರೆ, ದಯವಿಟ್ಟು ನೀವೇ ಸರಿ ಮಾಡ್ಕೊಂಬಿಡಿ.
ದರ್ಶನ್ ಮತ್ತು ಸುದೀಪ್ ನಡುವಿನ ಫ್ಯಾನ್ ವಾರ್ಸ್ ಈಗ ಮತ್ತೆ ತಾರಕಕ್ಕೇರಿದೆ. ಸುದೀಪ್ ಅಭಿಮಾನಿಗಳ ವಿರುದ್ಧ ವಿಜಯಲಕ್ಷ್ಮಿ ಅವರು ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದಾರೆ. ಅಸಲಿಗೆ ವಿಜಯಲಕ್ಷ್ಮಿ ಅವರಿಗೆ ಅಶ್ಲೀಲವಾಗಿ ಕಮೆಂಟ್ ಮಾಡಿರುವಂತಹ ಆ ಹದಿನೈದು ಜನರು ಯಾರು ಅಂತ ಗೊತ್ತಾ? ತಿಳಿದರೆ ಶಾಕ್ ಆಗ್ತೀರಾ. ದೂರು ಕೊಟ್ಟ ಬಳಿಕ ದರ್ಶನ್ರನ್ನು ಜೈಲಿನಲ್ಲಿ ಭೇಟಿ ಮಾಡಿದ ವಿಜಯಲಕ್ಷ್ಮಿ. ಆದ್ರೆ ವಿಜಯಲಕ್ಷ್ಮಿ ಅವರ ವಿರುದ್ಧ ದರ್ಶನ್ ರವರು ಕೋಪಗೊಂಡಿದ್ದು ಯಾಕೆ? ಅಸಲಿಗೆ ಜೈಲಿನಲ್ಲಿ ನಡೆದಿದ್ದಾದ್ರೂ ಏನೋ? ಎಲ್ಲ ಬೆಳವಣಿಗೆಗಳ ಬಗ್ಗೆ ಕಿಚ್ಚ ಸುದೀಪ್ ರವರು ಈಗ ಉಲ್ಟಾ ಹೊಡಿತಿರೋದು ಯಾಕೆ? ಇವೆಲ್ಲವೂ ಕೂಡ ಮಾರ್ಕ್ ಸಿನಿಮಾಕ್ಕಾಗಿ ಮಾಡುತ್ತಿರುವಂತಹ ಗಿಮಿಕ್ಸ? ಸುದೀಪ್ ಹೇಳಿದ್ದಾದ್ರೂ ಏನು? ಎಲ್ಲವನ್ನೂ ನೋಡುವ ಮುನ್ನ ದರ್ಶನ್ ಮತ್ತು ಸುದೀಪ್ ರವರ ಮಧ್ಯೆ ಫ್ಯಾನ್ ವಾರ್ ಮುಗೀಲಿ ಹಾಗೂ ಇಬ್ರು ಮುಂಚಿನ ಹಾಗೆ ಒಗ್ಗಟ್ಟಾಗಿರ್ಲಿ ಅಂತ ನೀವು ಕೂಡ ಬಯಸ್ತಾ ಇದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಸುದೀಪ್ ರವರ ಅಭಿಮಾನಿಗಳ ವಿರುದ್ಧ ವಿಜಯಲಕ್ಷ್ಮಿ ಅವರು ದೂರು ಕೊಟ್ಟಿದ್ದು ಸರಿನಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸ್ನೇಹಿತರೆ, ಕಳೆದ ಮೂರ್ನಾಲ್ಕು ದಿನಗಳಿಂದ ಕರ್ನಾಟಕದಲ್ಲಿ ಯಾವುದೇ ನ್ಯೂಸ್ ಚಾನೆಲ್ಗಳನ್ನ ಹಾಕಿದ್ರೂ ಕೂಡ ಒಂದೇ ಸುದ್ದಿ ಓಡಾಡ್ತಾ ಇದೆ. ದರ್ಶನ್ ಮತ್ತು ಸುದೀಪ್ ಫ್ಯಾನ್ಸ್ ಮಧ್ಯೆ ಜಗಳ ಶುರುವಾಗೋಗಿದೆ. ಸುದೀಪ್ ರವರು ಹೀಗಂದ್ರು, ಅದಕ್ಕೆ ವಿಜಯಲಕ್ಷ್ಮಿ ಅವರು ಟಕ್ಕರ್ ಕೊಟ್ರು ಅನ್ನುವಂತಹ ಸುದ್ದಿಗಳೇ ಓಡಾಡ್ತಾ ಇದೆ. ಅಸಲಿಗೆ ಸುದೀಪ್ ರವರಂತೂ ದರ್ಶನ್ ಬಗ್ಗೆ ಎಲ್ಲೂ ಕೂಡ ಕೆಟ್ಟದಾಗಿ ಮಾತನಾಡಿಲ್ಲ. ಖುದ್ದು ಸುದೀಪ್ ರವರೇ ಹೇಳಿದ್ದಾರೆ. ಕಾಟೇರ ಸಿನಿಮಾ ಬಿಡುಗಡೆಯಾದಾಗ ಅದನ್ನ ಸಿನಿಮಾದ ನಿರ್ಮಾಪಕರಾದ ರಾಕ್ಲೈನ್ ವೆಂಕಟೇಶ್ ರವರೇ ನನಗೆ ನನ್ನ ಮನೆಯ ಹೋಮ್ ಥಿಯೇಟರ್ನಲ್ಲಿ ಕಾಟೇರ ಸಿನಿಮಾ ತೋರಿಸಿದ್ರು. ಸಿನಿಮಾ ನೋಡಿ ನಾನು ಎಷ್ಟೊಂದು ಖುಷಿ ಪಟ್ಟೆ ಅಂತದ್ರಲ್ಲಿ ದರ್ಶನ್ ರವರ ಬಗ್ಗೆ ನಾನ್ ಯಾಕೆ ಮಾತಾಡ್ಲಿ, ನಾನು ದರ್ಶನ್ ಬಗ್ಗೆ ಮಾತಾಡಿಲ್ಲ ಎಂದು ಸ್ಪಷ್ಟನೆಯನ್ನ ಕೊಟ್ರು. ಕಿಚ್ಚ ಸುದೀಪ್ ರವರು ಈ ಸ್ಪಷ್ಟನೆ ಕೊಟ್ಟ ಮೇಲೂ ಕೂಡ ಕೆಲವರು ಕಿಡಿಗೇಡಿಗಳು ಸುಮ್ಮನಿರೋದನ್ನ ಬಿಟ್ಟು ದರ್ಶನ್ ರವರ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಹೋಗಿ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ಗಳು ಹಾಕೋದು, ಅಶ್ಲೀಲವಾಗಿ ಪೋಸ್ಟ್ಗಳನ್ನ ಹಾಕೋದನ್ನ ಮಾಡ್ತಿದ್ದಾರೆ. ಆ ಒಂದೇ ಒಂದು ಕಮೆಂಟ್ ಕೂಡ ಓದೋಕೆ ಸಾಧ್ಯನೇ ಇಲ್ಲ ಬಿಡಿ, ಅಷ್ಟು ಕೆಟ್ಟದಾಗಿ ಕಮೆಂಟ್ಸ್ಗಳನ್ನ ಹಾಕಿದ್ದಾರೆ. ಅದಕ್ಕೆ ವಿಜಯಲಕ್ಷ್ಮಿ ಅವರು ಏನ್ ಮಾಡಿದ್ರು ಅಂತಂದ್ರೆ, ಈ ಕಮೆಂಟ್ ಹಾಕಿರೋರಲ್ಲಿ ಬರೋಬ್ಬರಿ ಹದಿನೈದು ಜನರ ಮೇಲೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ ಮತ್ತು ಒಂದು ಪೋಸ್ಟ್ ಅನ್ನು ಹಾಕೊಂಡಿದ್ದಾರೆ. ಇಷ್ಟೊಂದು ಕೀಳು ಭಾಷೆ ಬಳಸುವಂತಹ ಕ್ಲಾಸ್ ಹುಡುಗಿರಿಗೆ ವಿಶೇಷ ಚಪ್ಪಾಳೆ ಎಂದು ಹೇಳಿದ್ದಾರೆ. ಇಲ್ಲಿ ಹುಡುಗಿಯರು ಅಂತ ಯಾಕೆ ಮೆನ್ಷನ್ ಮಾಡಿದ್ದಾರೆ ಅಂತಂದ್ರೆ, ವಿಜಯಲಕ್ಷ್ಮಿ ಅವರಿಗೆ ಕೆಟ್ಟದಾಗಿ ಕಮೆಂಟ್ ಹಾಕಿರುವಂತಹ ಅನೇಕ ಅಕೌಂಟ್ಗಳು ಹುಡುಗಿಯರ ಹೆಸರಿನಲ್ಲಿದೆ.
ಹಾಗಿದ್ರೆ ಹುಡುಗಿರೇ ಈ ರೀತಿ ಮೆಸೇಜ್ ಹಾಕಿದ್ದಾರಾ ಅಂದ್ರೆ ಇಲ್ಲ. ಕೆಲವರು ಬೇಕಂತಾನೆ ಹುಡುಗಿರ ಹೆಸರಿನಲ್ಲಿ ಫೇಕ್ ಐಡಿಗಳನ್ನ ಕ್ರಿಯೇಟ್ ಮಾಡಿ ಈ ರೀತಿ ಕಮೆಂಟ್ಗಳನ್ನ ಹಾಕ್ತಿದ್ದಾರೆ. ಆ ಐಡಿಗಳಲ್ಲಿ ಯಾವುದೇ ಒರಿಜಿನಲ್ ಐಡಿ ಇಲ್ಲ, ಎಲ್ಲವೂ ಕೂಡ ಫೇಕ್. ವಿಜಯಲಕ್ಷ್ಮಿ ಅವರನ್ನ ಬೈಯೋಕೆ ಮತ್ತು ನಿಂದಿಸೋಕೆ ಅಂತಾನೆ ಮಾಡಿದಂಗಿದೆ. ಈ ಅವಿವೇಕಿಗಳು ಫೇಕ್ ಐಡಿಗಳನ್ನ ಕ್ರಿಯೇಟ್ ಮಾಡಿ ಬೈದು ಬಿಟ್ರೆ ತಪ್ಪಿಸ್ಕೊಳ್ಬೋದು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಅದು ಅವರ ಭ್ರಮೆ ಮಾತ್ರ. ಆದ್ರೆ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಯಾವ ಮೊಬೈಲ್ ಹಾಗೂ ಸಿಮ್ ಕಾರ್ಡ್ ಇಂದ ಕಮೆಂಟ್ ಬಂದಿದ್ಯೋ ಅವರನ್ನ ಒಂದೇ ದಿನದಲ್ಲಿ ಕಂಡಿಡಿದು ಅರೆಸ್ಟ್ ಮಾಡ್ತಾರೆ. ನಿಮಗೆ ನೆನಪಿರಬಹುದು ಸ್ನೇಹಿತರೆ, ಈ ಹಿಂದೆ ಕೂಡ ದರ್ಶನ್ ಮತ್ತು ರೇಣುಕಾ ಸ್ವಾಮಿ ಪ್ರಕರಣದಲ್ಲಿ ನಟಿ ರಮ್ಯಾ ಒಂದು ಪೋಸ್ಟ್ ಅನ್ನ ಹಾಕಿದ್ರು, ರೇಣುಕಾ ಸ್ವಾಮಿ ಅವರಿಗೆ ನ್ಯಾಯ ಸಿಗಬೇಕು ಅಂತ. ಅಷ್ಟಕ್ಕೆ ಕೆಲ ಕಿಡಿಗೇಡಿಗಳು ನಟಿ ರಮ್ಯಾ ವಿರುದ್ಧ ಬಾಯಿಗೆ ಬಂದ ಹಾಗೆ ನಾಲಿಗೆ ಹರಿಬಿಟ್ಟಿದ್ರು. ಆಗ ರಮ್ಯಾ ಕೂಡ ಹೋಗಿ ಕೇಸ್ ಹಾಕಿದ್ರು. ಆ ಕೆಟ್ಟ ಕೆಟ್ಟ ಕಮೆಂಟ್ ಮಾಡಿರೋರನ್ನ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ದಾರೆ. ಈಗ ವಿಜಯಲಕ್ಷ್ಮಿರವರು ಕೂಡ ಅದೇ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ವಿಜಯಲಕ್ಷ್ಮಿ ಅವರು ರಮ್ಯಾಗಿಂತ ಎರಡು ಸೆಕ್ಷನ್ಗಳನ್ನ ಜಾಸ್ತಿನೇ ಹಾಕಿದ್ದಾರೆ ಅಂತ ಹೇಳ್ಬೋದು. ಬಿಎನ್ಎಸ್ ಕಾಯ್ದೆ ಪ್ರಕಾರ ಸೆಕ್ಷನ್ ಮುನ್ನೂರ ಐವತ್ತೊಂದು, ಮುನ್ನೂರ ಐವತ್ತೆರಡು, ಎಪ್ಪತ್ತೈದು ಸೇರಿದಂತೆ ಆರು ಸೆಕ್ಷನ್ಗಳ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಅವರೇನಾದ್ರೂ ಪೊಲೀಸರ ಕೈಲಿ ಸಿಕ್ಕಿಬಿದ್ರೆ ಕನಿಷ್ಠ ಪಕ್ಷ ಅಂತಂದ್ರು ಐದು ವರ್ಷ ಜೈಲು ಶಿಕ್ಷೆ ಗ್ಯಾರಂಟಿ. ಅಲ್ಲ, ಈ ಅವಿವೇಕಿಗಳಿಗೆ ಈ ರೀತಿ ಕಮೆಂಟ್ಗಳನ್ನ ಹಾಕಿದ್ರೆ ಏನು ಉಪಯೋಗ? ಈಗ ಹೋಗಿ ಕಂಬಿ ಎಣಿಸ್ಬೇಕಾಗುತ್ತೆ. ಇನ್ನು ಕೆಲವು ಸುದೀಪ್ ಅಭಿಮಾನಿಗಳ ಸಂಘದವರು ಸ್ಪಷ್ಟನೆ ಕೊಡ್ತಿರೋದು ಏನಪ್ಪಾ ಅಂತಂದ್ರೆ, ಸುದೀಪ್ ರವರ ಅಭಿಮಾನಿಗಳು ಯಾರೂ ಕೂಡ ಈ ರೀತಿ ಕೆಟ್ಟದಾಗಿ ಕಮೆಂಟ್ಸ್ಗಳನ್ನ ಹಾಕೋದಿಲ್ಲ. ಆದ್ರೆ ಯಾರೋ ಕಿಡಿಗೇಡಿಗಳು ದರ್ಶನ್ ಮತ್ತು ಸುದೀಪ್ ಫ್ಯಾನ್ಗಳ ಮಧ್ಯೆ ತಂದಿಟ್ಟು ತಮಾಷೆಯನ್ನ ನೋಡಲು ಈ ಕೆಲಸವನ್ನ ಮಾಡ್ತಿದ್ದಾರೆ. ಅವರನ್ನ ಅರೆಸ್ಟ್ ಮಾಡಿದ ಮೇಲೆ ಸತ್ಯಾಂಶ ತಿಳಿಯಲಿದೆ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ದೂರು ದಾಖಲಿಸಿದ ಬಳಿಕ ವಿಜಯಲಕ್ಷ್ಮಿ ದರ್ಶನ್ ಹಾಗೂ ದರ್ಶನ್ ತಮ್ಮ ದಿನಕರ್ ರವರು ಪರಪ್ಪನ ಅಗ್ರಹಾರ ಜೈಲಿಗೆ ತೆರಳಿ ದರ್ಶನ್ ರವರಿಗೆ ಈ ಎಲ್ಲಾ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ದಾರೆ. ಇದನ್ನ ಖುದ್ದು ವಿಜಯಲಕ್ಷ್ಮಿ ಅವರೇ ಇನ್ಸ್ಟಾಗ್ರಾಂನಲ್ಲಿ ಖುಷಿಯಿಂದ ಪೋಸ್ಟ್ ಅನ್ನು ಮಾಡಿದ್ದಾರೆ. ಅದೇನಪ್ಪಾ ಅಂತಂದ್ರೆ, ಹೊರಗೆ ನಡೀತಿರುವಂತಹ ಸುದೀಪ್ ರವರ ಮಾರ್ಕ್ ಸಿನಿಮಾದ ಬಿಡುಗಡೆ, ಅದಕ್ಕೆ ಸುದೀಪ್ ರವರು ಯುದ್ಧಕ್ಕೆ ಸಿದ್ಧ ಎಂಬ ಮಾತುಗಳು ಮತ್ತು ವಿಜಯಲಕ್ಷ್ಮಿ ಅವರ ವಿರುದ್ಧ ಬರ್ತಿರುವಂತಹ ಅಶ್ಲೀಲ ಕಮೆಂಟ್ಸ್ಗಳು, ಅದಕ್ಕೆ ದಾಖಲಾಗಿರೋ ಎಫ್ಐಆರ್ ಎಲ್ಲದರ ಬಗ್ಗೆ ವಿಜಯಲಕ್ಷ್ಮಿ ಅವರು ದರ್ಶನ್ ರವರಿಗೆ ಪ್ರತಿಯೊಂದರ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ. ಇದನ್ನೆಲ್ಲ ಕೇಳಿಸಿಕೊಂಡ ದರ್ಶನ್ ರವರು, ಯಾವುದಕ್ಕೂ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಬೇಡಿ, ನಮಗೂ ಕೂಡ ಸಮಯ ಬಂದೇ ಬರುತ್ತೆ, ಅಲ್ಲಿಯವರೆಗೂ ಕೂಡ ಕಾಯಬೇಕು ಎಂದು ದರ್ಶನ್ ರವರು ವಿಜಯಲಕ್ಷ್ಮಿ ಅವರಿಗೆ ಧೈರ್ಯ ತುಂಬಿ ಬುದ್ಧಿ ಹೇಳಿ ಕಳಿಸಿದ್ದಾರೆ.
ಅಷ್ಟೇ ಅಲ್ಲದೆ ದರ್ಶನ್ ರವರು ಡೆವಿಲ್ ಸಿನಿಮಾದ ಬಗ್ಗೆ ಕೂಡ ಅಪ್ಡೇಟ್ಸ್ ಅನ್ನ ಕೇಳಿದ್ದಾರೆ ಮತ್ತು ಸಿನಿಮಾಗೆ ಬರ್ತಿರುವಂತಹ ಕಲೆಕ್ಷನ್, ಫ್ಯಾನ್ ಸಪೋರ್ಟ್ ಎಲ್ಲದರ ಬಗ್ಗೆ ಸಹೋದರ ದಿನಕರ್ ತೂಗುದೀಪ್ ರವರು ದರ್ಶನ್ ರವರಿಗೆ ವಿವರಿಸಿದ್ದಾರೆ ಎಂದು ಮೂಲಗಳಿಂದ ಮಾಹಿತಿ ತಿಳಿದು ಬಂದಿದೆ. ಇನ್ನು ಜೋರಾಗಿ ಕೇಳಿ ಬರ್ತಿರುವಂತಹ ಸುದ್ದಿ ಏನಪ್ಪಾ ಅಂತಂದ್ರೆ, ಸುದೀಪ್ ರವರು ಮಾರ್ಕ್ ಸಿನಿಮಾದ ಪ್ರಚಾರಕ್ಕಾಗಿ ಈ ರೀತಿ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಬೇಕಂತಲೇ ಫ್ಯಾನ್ ವಾರ್ ಶುರು ಮಾಡಿದ್ದಾರೆ ಎಂಬ ಕೆಲವು ಮಾಹಿತಿಗಳು ಹರಿದಾಡ್ತಿದ್ವು. ಆದ್ರೆ ಇದಕ್ಕೆ ಕಿಚ್ಚ ಸುದೀಪ್ ರವರೇ ಉತ್ತರವನ್ನ ನೀಡಿದ್ದಾರೆ. ಚಿತ್ರರಂಗದಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಸಿನಿಮಾವನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ, ಎಷ್ಟೋ ಹಿಟ್ ಸಿನಿಮಾಗಳನ್ನ ನೀಡಿದ್ದೀವಿ. ಒಂದು ಸಿನಿಮಾ ಹಿಟ್ ಆಗ್ಲಿ ಅನ್ನುವಂತಹ ಕಾರಣಕ್ಕಾಗಿ ಅಥವಾ ಸಿನಿಮಾ ಪ್ರಚಾರಕ್ಕಾಗಿ ಇಂತಹ ಚೀಪ್ ಗಿಮಿಕ್ಸ್ ಅನ್ನ ಉಪಯೋಗಿಸೋ ವ್ಯಕ್ತಿ ನಾನಲ್ಲ. ನಾನ್ ಹೇಳಿದ್ದೇ ಒಂದು, ಅದು ಹೊರಗಡೆ ಅರ್ಥ ಆಗ್ತಿರೋದೇ ಮತ್ತೊಂದು. ನಾನು ಮಾತಾಡಿದ್ದೇ ಪೈರಸಿ ವಿರುದ್ಧ ಹೊರತು ದರ್ಶನ್ ಬಗ್ಗೆ ಅಲ್ಲ ಅಂತ ಸುದೀಪ್ ರವರು ಸ್ಪಷ್ಟನೆ ನೀಡಿದ್ದಾರೆ. ಒಟ್ನಲ್ಲಿ ಸುದೀಪ್ ರವರು ಸ್ಪಷ್ಟನೆ ಕೊಟ್ಟರು ಕೂಡ ಕೆಲವರು ಬೆಂಕಿ ಹಚ್ಚುವಂತಹ ಕೆಲಸ ಮಾತ್ರ ಬಿಡ್ತಾ ಇಲ್ಲ. ಸುದೀಪ್ ರವರ ಮಾರ್ಕ್ ಸಿನಿಮಾಕ್ಕೆ ಒಳ್ಳೇದಾಗ್ಲಿ ಅಂತ ಆಶಿಸುತ್ತಾ, ನೀವು ಕೂಡ ಮಾರ್ಕ್ ಸಿನಿಮಾವನ್ನ ಥಿಯೇಟರ್ನಲ್ಲಿ ನೋಡ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.
ಕಾಟೇರ ಕುತ್ಕೊಂಡು ನೋಡ್ದವ್ ನಾನು ಮನೆ ಒಳಗೆ, ನನ್ನ ಮನೆಯಲ್ಲಿ ನನ್ನ ಆಡಿದ್ರಲ್ಲಿ ರಾಕ್ಲೈನ್ ಅವ್ರು ಹಾಕೊಟ್ಟಾಗ ಒಬ್ಬನೇ ಕುತ್ಕೊಂಡು ನೋಡಿ ಅದ್ರ ಬಗ್ಗೆ ಮಾತಾಡ್ದವ್ ಮುಕ್ಕಾಲ್ ಅವ್ರು ಮಾತಾಡಿದ್ದೀನಿ ಅವ್ರ ಹತ್ರ ನಾನು. ಏನಕ್ಕೆ ಮಾಡ್ತಾ ಇದ್ದೆ ಅಷ್ಟಿದ್ರೆ? ಥಿಂಕ್ ಮಾಡಿದಿರಾ? ಅದೇನು ಹತ್ತು ವರ್ಷದ ಹಿಂದೆ ನಮ್ಮ ಮುಂದಿರೋ ಪಿಕ್ಚರು ಯಾವಾಗ ಬಂದಿದ್ದದು? ನಾನು ನೋಡಿದ್ದೆ ಯಾವಾಗ? ಕೇಳಿ ರಾಕ್ಲೈನ್ ಫೋನ್ ಮಾಡಿ ಸುದೀಪ್ ಏನು ಹೇಳಿದ್ರು ಅಂತ ಕೇಳಿ ಹೋಗಿ. ಎಷ್ಟೊತ್ತು ಮಾತಾಡಿದ್ದೀನಿ ಕೇಳಿ.